Hi guys, good morning, welcome back to Bindu YouTube channel. ನಾವು ನಮ್ಮೂರು ಜಾತ್ರೆ ಇತ್ತು, ಊರಿಗೆ ಹೋಗಿದ್ವಿ. ಜಾತ್ರೆ ಎಲ್ಲ ಆದಮೇಲೆ ಒಬ್ಬೊಬ್ಬರಾಗಿ ಊರಿಗೆ ಹೋಗ್ತಾಯಿದ್ರು. ನಾನು ಇವಾಗಷ್ಟೇ ಎದ್ದುಬಿಟ್ಟು ಹೊರಗೆ ಬರ್ತಾಯಿದ್ದೀನಿ. ನಮ್ಮ ಅಥರ್ವ ನಮ್ಮ ಅಕ್ಕ ಎತ್ಕೊಂಡಿದ್ದಾರೆ. ನಾನು ನಮ್ಮ ಅಮ್ಮನ ಹತ್ರ ಏನು ನನ್ನನ್ನು ಒಬ್ಬಳನ್ನೇ ಬಿಟ್ಟು ಬಂದಿದ್ದೀರಲ್ಲ ಎಲ್ಲರೂ ಕಳ್ಸೋಕ್ಕೆ ಅಂತ ಏನೋ ಮಾತಾಡ್ತಾ ಇದ್ದೆ. ಹಾಗೆ ಎಲ್ಲರೂ ಟ್ರೈನ್ ನಮ್ಮನೆ ಎದುರುಗಡೆನೇ ಟ್ರೈನ್ ಹೋಗುತ್ತೆ, ಹಾಗಾಗಿ ಟ್ರೈನಿಗೆ ಹೋಗೋಕ್ಕೋಸ್ಕರ ಎಲ್ಲರೂ ನಿಂತ್ಕೊಂಡಿದ್ರು. ಅವಳು ನಮ್ಮ ಅಕ್ಕನ ಮಗಳು, ಸಣ್ಣ ಪುಟಾಣಿ, ಇನ್ನು ಮೂರು ತಿಂಗಳು. ಹಾಗೆ ಅವರು ನಮ್ಮ ಆಂಟಿ ಮಗಳು, ನಮ್ಮ ಅತ್ತೆ, ನಮ್ಮ ಆಂಟಿ ಮಗಳು ಹಾಯ್ ಮಾಡ್ತಾ ಇದ್ದಾಳೆ. ಹಾಗೆ ನಮ್ಮ ಅತ್ತೆ, ಅಣ್ಣ, ಅತ್ತಿಗೆ, ಅಮ್ಮ, ಅಕ್ಕ, ಇನ್ನು ಚಿಕ್ಕತ್ತೆ, ಭಾವ, ನಮ್ಮ ಮಾಮ, ಅತ್ ನಮ್ಮ ಮಾಮ, ಅಮ್ಮನ ಅಣ್ಣ, ಇವರು ಅತ್ ನಮ್ಮ ನಮ್ಮಮ್ಮನ ಅತ್ತಿಗೆ, ಅತ್ತೆ, ನಮ್ಮ ಅಪ್ಪಾಜಿ ಬರ್ತಾ ಇದ್ದಾರೆ. ಇಷ್ಟೊಂದು ಜನ ಎಲ್ಲ ಹೊರಗಡೆ ನಿಂತಿದ್ದೀವಿ, ಯಾಕಂದರೆ ಟ್ರೈನಿಗೆ ಅಣ್ಣ ಅಣ್ಣ, ಅತ್ತಿಗೆ, ಅತ್ತೆ ಎಲ್ಲ ಹೋಗ್ತಾಯಿದ್ರು. ಹಾಗಾಗಿ ಅವ್ರನ್ನ ಅವ್ರನ್ನ ಕಳಿಸ್ಕೊಳ್ಳೋಣ ಅಂತ ಹೇಳಿ ಎಲ್ಲ ನಿಂತ್ಕೊಂಡಿದ್ದೀವಿ. ಹಾಗೆ ಟ್ರೈನ್ ಬರೋ ಟೈಮ್ ಆಗಿರೋದ್ರಿಂದ ನಾವು ಟ್ರೈನ್ ಟ್ರೈನ್ ಟಿಕೆಟ್ ತೊಗೊಂಡು ಇಲ್ಲೇ ಎಲ್ಲ ಗ್ರೂಪಾಗಿ ಕುತ್ಕೊಂಡು ನಿಂತ್ಕೊಂಡು ಮಾತಾಡ್ತಾ ಇದ್ದೀವಿ. ಇನ್ನೇನು ಟ್ರೈನ್ ಹಾರ್ನ್ ಆಗೋಕ್ಕೂ ಪ್ಲ್ಯಾಟ್ಫಾರ್ಮಿಗೆ ಹೋಗ್ಬೋದು ಅಂತ ಹೇಳಿ. ನಮಗೆ ಪ್ಲ್ಯಾಟ್ಫಾರ್ಮ್ ತುಂಬ ಹತ್ತಿರ ಆಗಿರೋದ್ರಿಂದ ಅಷ್ಟೊಂದು ತಲೆ ಕೆಡ್ಸ್ಕೊಳಲ್ಲ. ಎದುರುಗಡೆನೇ ಮೇನ್ ರೋಡ್ ಬರುತ್ತೆ, ಎದುರುಗಡೆನೇ ರೈಲ್ವೆ ಸ್ಟೇಷನ್ ಬರುತ್ತೆ. ಹಾಗಾಗಿ ಟಿಕೆಟ್ ತಗೊಂಡು ಅಲ್ಲೇ ನಿಂತ್ಕೊಂಡಿದ್ದೀವಿ. ನನ್ನ ಮಗನ ಕರೀತಾ ಇದ್ದಾನೆ, ಅಣ್ಣ ಬಾರೋ ಎತ್ಕೊತೀನಿ ಅಂತ.
ಚಿನ್ನು ಬಾಯ್ ನಾನ. ಓಯ್ ಚಿನ್ನು, ಟ್ರೈನ್ పోదామా?
ಆದರೆ ಅವ್ನು ಹೋಗ್ತಾ ಇಲ್ಲ, ಯಾಕಂದರೆ ಇವಾಗ ಎದ್ದಿರೋದ್ರಿಂದ ಯಾರ ಹತ್ರನೂ ಹೋಗ್ತಾ ಇಲ್ಲ, ಅಮ್ಮನ ಹತ್ರ ಬಿಟ್ಟು.
ఓయ్ చిన్ను, ట్రైన్.
ಹಾಗೆ ನೀನು ಕರಿ ಅಂದರು, ನನ್ನ ಹತ್ರ ಬರದೇ ಇರ್ತಾಳ ಅಂದ್ಕೊಂಡು ಸುಮ್ಮನೆ ಆದ.
చిన్ను, డాడీ చూపించు చాక్లెట్.
ಆಮೇಲೆ ನಮ್ಮ ಅಥರ್ವನ್ನ ಒಂದು ಸ್ವಲ್ಪ ಕೆಳಗಡೆ ಇಳಿಸ್ಬಿಟ್ಟು ಆಟ ಆಡ್ಸೋಣ, ಎತ್ಕೊಂಡೇ ಇರೋದು ಬೇಡ ಅಂತ ಸ್ವಲ್ಪ ತೆ ಇಳಿಸಿದ್ರು. ಅವನು ಒಂದು ಹತ್ರ ಇರ್ತಾನ, ಅಲ್ಲಿ ಕಡ್ಡಿ ಕಸ ಎಲ್ಲ ಇರುತ್ತೆ, ಹಾಗೆ ಚುಚ್ಚುತ್ತಾ ಚುಚ್ಚುತ್ತೆ ಅಂತ ಹೇಳಿ ಎತ್ಕೊಂಡ್ರು.
హాయ్
ಹಾಗೆ ಇನ್ನೇನು ಟ್ರೈನ್ ಬಂತು, ಹೋಗೋಣ ಬನ್ನಿ ಅಂತ ಕರೀತಾ ಇದ್ದಾರೆ ರೈಲ್ವೆ ಸ್ಟೇಷನಿಗೆ. ಬಾಯ್ ಹೇಳಿ ಹೊರಡ್ತಾ ಇದ್ದಾರೆ. ಬನ್ನಿ, ಟ್ರೈನ್ ಹೇಗೆ ಬರುತ್ತೆ, ನಮ್ಮೂರು ರೈಲ್ವೆ ಸ್ಟೇಷನ್ ಹೇಗಿದೆ ಅಂತ ಹೇಳಿಬಿಟ್ಟು ತೋರಿಸ್ತೀನಿ. ಟ್ರೈನ್ ಬರೋ ಸಮಯ. ಈಗೆಲ್ಲರೂ ರೈಲ್ವೆ ಸ್ಟೇಷನ್ಗೆ ಹೋಗ್ತಾ ಇದ್ದಾರೆ. ರೈಲ್ವೆ ಸ್ಟೇಷನ್, ರೈಲ್ವೆ ಪ್ಲಾಟ್ಫಾರ್ಮ್ ಎದುರುಗಡೆನೇ ಇದೆ, ಜಾಸ್ತಿ ದೂರ ಅಲ್ಲ.
మా బాయ్.
ಇದೇ ಪ್ಲಾಟ್ಫಾರ್ಮು, ಅದೇ ಮನೆ, ಅಷ್ಟೇ ಡಿಫ್ರೆನ್ಸು, ಜಾಸ್ತಿ ಏನಿಲ್ಲ. ಟ್ರೈನ್ ಬಂತು, ಬನ್ನಿ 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 ಹತ್ತೋಣ. ಇದು ಯಾವ ಟ್ರೈನ್? ಇದು ಮೈಸೂರು ಟ್ರೈನ್. ಇದು ತಾಳಗುಪ್ಪ ಟು ಮೈಸೂರು ಟ್ರೈನು. ನಮ್ಮ ಅಣ್ಣವ್ರು ಬೆಂಗಳೂರಿಗೆ ಹೊರಟಿದ್ರು, ಹಾಗಾಗಿ ಅರಸೀಕೆರೆಯಲ್ಲಿ ಇಳಿದು ಚೇಂಜ್ ಮಾಡಿಕೊಂಡು ಹೋಗಬೇಕಾಗುತ್ತೆ. ಹಾಗೆ ಟ್ರೈನ್ ಬಂತು. ಇನ್ನು ನಮ್ಮ ಅಥರ್ವಂಗೆ ಇಂಥ ಟ್ರೈನ್ಗಳು ನೋಡೋದಂದರೆ ತುಂಬ ಇಷ್ಟ. ಟ್ರೈನ್ ಸುಮ್ಮನೆ ಬಾಯ್ ಮಾಡ್ಕೊತ ನಿಂತ್ಕೊತಾನೆ ಎದುರುಗಡೆ. ಹಾಗಾಗಿ ಇವತ್ತು ಹತ್ತಿರದಿಂದನೇ ನೋಡ್ತಾ ಇದ್ದಾನೆ. ಹಾಗೆ ಅತ್ತೆ ಮಾಮ ಎಲ್ಲ ಊರಿಗೆ ಹೋಗ್ತಾ ಇದ್ದಾರಲ್ಲ, ಅವರಿಗೆಲ್ಲ ಬಾಯ್ ಮಾಡ್ತಾ ಹೇಳ್ತಾ ಇದ್ದಾನೆ. ಅವ್ರ ಅತ್ತೆ ಮಾಮ, ನಮ್ಮ ಅತ್ತೆ ಮಾಮ ಎಲ್ಲ ಊರಿಗೆ ಹೋಗ್ತಾ ಇದ್ದಾರೆ ನೋಡಿ.
ಟ್ರೈನ್ ನಿಲ್ತಿದ್ದೆ ಇವತ್ತು
బాయ్ బాయ్ బాయ్, ಹುಷಾರು. ಹಾಂ, ಮತ್ತೆ ನಮ್ಮ ಕೆಲಸ ನಮ್ಮದು. బాయ్, నేను ట్రైన్ పోతున్నా.
ಹತ್ರ ಬಾಯ್.
ఇద్దరు ఆడ నిల్చోండి బా. ಅವ್ರನ್ನ కరి. బాయ్ బాయ్ చెప్పండి, బాయ్ చెప్పండి. సరే కనపడలే.
ಅಥರ್ವ ಬಾಯ್.
బాయ్ ಏನಪ್ಪ, బాయ్ చెప్పినానా? జనాలు
ಓಯ್, ಪತ್ರಿಕೆ ಕೊಂಡ್ಯಾ? ಪತ್ರಿಕೆ ಪತ್ರಿಕೆ
పత్రిక
ಗೊತ್ತು.
బాయ్, చలో. పాండి పాండి పాండి. ఇంకా ಆಯ್ತು ಆಯ್ತು. ವಿಡಿಯೋ. సూర్య అమ్మో కనపడ్డు.
ఆ బోర్డ్ నేనేం బోర్డు చూపించాను స్టార్టింగ్ కదా, ఆడ ఆడ ఉంటుంది చూడు రైల్వే చిన్న
ఏం స్టార్టింగ్ ఎక్కడ? అదే అక్కడ తీసుకుంది ఉంది కదా.
ఉందా ఒకటి ఏదో ఒకటి ఉందా?
అది యాడ్ చేసి పెట్టేసేయచ్చు.
ఓ ಹೌದು, ಇಬ್ರು ಬಂದ್ರು. ಇದು ನಮ್ಮೂರ ದೇವಸ್ಥಾನ, ನಮ್ಮ ಮನೆ ಎದುರುಗಡೆಯಿಂದ ತೋರಿಸ್ತಾ ಇದ್ದೀವಿ. ಜಸ್ಟ್ ಗೋಪುರ ಕಾಣಿಸ್ತಾ ಇದೆ. ಈಗ ನೆಕ್ಸ್ಟು ಟಿಫಿನ್ ತಿಂದು ನಮ್ಮ ಮಾಮರು ಕೂಡ ಹೊರಟರು. ಒಬ್ಬ ಒಬ್ಬೊಬ್ಬರಾಗಿ ಖಾಲಿ ಆಗ್ತಾ ಇದ್ದಾರೆ. ನಮಗೂ ಇವತ್ತು ಅಥರ್ವನ್ ಇಂಜೆಕ್ಷನ್ ಬೇರೆ ಇತ್ತು, ಅಮ್ಮಂಗೆ ಬೇರೆ ಇಂಜೆಕ್ಷನಿಗೆ ಹೋಗೋಕ್ಕೆ, ಅಮ್ಮನೇ ಆಶಾ ವರ್ಕರ್ ಆಗಿರೋದ್ರಿಂದ ಅಮ್ಮನೂ ಹೋಗಬೇಕಾಗುತ್ತೆ. ಹಾಗೆ ಜಾತ್ರೆ ಎಲ್ಲ ಮುಗೀತಲ್ವ, ಬಂದಿರೋ ನೆಂಟರು ಜಾತ್ರೆ ಮುಗಿಸ್ಕೊಂಡು ಎಲ್ಲ ಹೊರಡ್ತಾ ಇದ್ದಾರೆ. ನಮ್ಮ ಅತ್ತೆ ಮಾವ ಕೂಡ ಹೊರಟಿದ್ದಾರೆ. ಹಾಗೆ ನಮ್ಮ ಅಥರ್ವನ್ ಕೂಡ ಟಿನ್ ಟಿಫಿನ್ ತಿನ್ನಿಸಿ ಟಿಫಿನ್ ತಿನ್ನಿಸಿ ಇಂಜೆಕ್ಷನ್ ಇತ್ತು, ಒಂದೂವರೆ ವರ್ಷದ್ದು ಇಂಜೆಕ್ಷನ್ ಹಾಕ್ಸೋಣ ಅಂತ ಹೇಳಿ ರೆಡಿ ಮಾಡಿದ್ವಿ. ಸರಿ, ಇವಾಗ ಇವ್ರು ಹೊರಟರು, ಇವ್ರನ್ನೂ ಕೂಡ ಕಳಿಸಿ ನೆಕ್ಸ್ಟ್ ನಾವು ಹೊರಡೋಣ. ನಾವು ಹಾಸ್ ಇಲ್ಲೇ ಊರಲ್ಲೇ ಇರೋ ಕ್ವಾರ್ಟರ್ಸಿಗೆ ಹೋಗಬೇಕು. ಅಲ್ಲಿ ಇಂಜೆಕ್ಷನ್ ಕೊಡಿಸ್ಕೊಂಡು ಅಲ್ಲಿಂದ ಅಲ್ಲಿಂದ ಮತ್ತೆ ರಿಟರ್ನ್ ಬರಬೇಕು. ನಮ್ಮ ಕ್ವಾರ್ಟರ್ಸ್ ಹೇಗಿದೆ, ನಮ್ಮ ಅಥರ್ವ ಏನು ಮಾಡ್ತಾನೆ, ಅಳ್ತಾನೋ ಇಲ್ವಾ, ವಿಟಮಿನ್ ವಿಟಮಿನ್ ಡಿನ ವಿಟಮಿನ್ ಅಲ್ಲ ಅಲ್ಲ ವಿಟಮಿನ್ ಸಿನ ಏನೋ ಹಾಕ್ತಾರೆ ಅವನಿಗೆ, ಒಂದು ಒಂದು ಶಿರಪ್ ಥರ ಇರುತ್ತೆ, ಅದನ್ನೆಲ್ಲ ಹಾಕ್ಸ್ಕೊಂಡು ಬರಬೇಕು, ಹೋಗಬೇಕು ಇವಾಗ.
ಮಮ್ಮಿ.
ಸರಿ, ಇವ್ರನ್ನ ಕಳಿಸ್ಬಿಟ್ಟು ನೆಕ್ಸ್ಟ್ ನಾವು ಹೊರಡೋಣ ಅಂತ ಹೇಳಿ ಎಲ್ಲ ಹೊರಗಡೆ ಬಂದಿದ್ದೀವಿ.
సరే.
ಇಲ್ಲ, ತುಪ್ಪ ಹಾಕಿನ ಖಾರ ಆಗಿರ್ಲಿ ಅಂತ. ಬಾಯ್ ಮಾಡ್ತೀನ, ಬಾಯ್ ಮಾಡು.
బాయ్ చెప్పు నానమ్మకి, బాయ్.
ಬಾಯ್ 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 ಅಂತಪ್ಪ. ಈಗ ನೋಡಿ ಎಷ್ಟು ಕ್ಲಿಯರಾಗಿ ಕಾಣಿಸ್ತಾ ಇದೆ. ಎದುರುಗಡೆ ಮೇನ್ ರೋಡ್ ಬರುತ್ತೆ, ಅದಾದಮೇಲೆ ರೈಲ್ವೆ ಪ್ಲಾಟ್ಫಾರ್ಮ್ ಬರುತ್ತೆ. ನಮಗೆ ಯಾವುದಕ್ಕೂ ದೂರ ಹೋಗಬೇಕು ಅನ್ನೋ ಥರನೇ ಏನಿಲ್ಲ, ಎಲ್ಲ ಎದುರುಗಡೆನೇ ಇರುತ್ತೆ. ಹೀಗೆ ಇನ್ನೇನು ಹೊರಟ್ರಲ್ವ, ಚಳಿ ಚಳಿ ಇರೋದ್ರಿಂದ ನಮ್ಮ ಅತ್ತೆ ತಲೆಗೆ ಬಟ್ಟೆ ಕಟ್ಕೊತಾ ಇದ್ದಾರೆ. ಯಾಕಂದರೆ ಬೈಕಲ್ಲಿ ಹೋಗ್ತಾ ಇದ್ದರೆ ಕಿವಿಗೆಲ್ಲ ಗಿಮ್ ಅನ್ನುತ್ತೆ, ಗಾಳಿ ಸೌ ಗಾಳಿ ಸೌಂಡು, ಕೂಲು, ಆಮೇಲೆ ಕೋಲ್ಡ್ ಆಗೋ ಚಾನ್ಸಸ್ಸು, ತಲೆನೋವು ಬರೋ ಚಾನ್ಸಸ್ ಇರುತ್ತಲ್ವ. ಹಾಗಾಗಿ ನಮ್ಮ ಅತ್ತೆ ತಲೆಗೆ ಬಟ್ಟೆ ಕಟ್ಕೊಂಡು ಹೊರಡ್ತಾ ಇದ್ದಾರೆ. ಹಾಗೆ ನಮ್ಮ ಅಥರ್ವಂಗೂ ತಿಂಡಿ ತಿನ್ನಿಸ್ತಾ ರೋಡ್ ತನಕ ಬಂದಾಯಿತು. ಇನ್ನೇನು ತಿಂಡಿ ಆಯಿತು, ಅವ್ರನ್ನ ಕಳಿಸ್ಬಿಟ್ಟು ನಾವು ಕೂಡ ಹೊರಡಬೇಕು. ಹೊರಟರು. ಚಿನ್ನ, ಟಾಟಾ ಬಾಯ್ ಬಾಯ್ ಮಾಡಿಬಿಡೋಣ ಅವರಿಗೆ.
ಹ್ಮ್ ಹ್ಮ್
ಟಾಟಾ ಬಾಯ್ ಬಾಯ್ ಮಾಡಿಬಿಡೋಣ, ಮಾಡು.
ಹ್ಮ್ ಬಾಯ್.
ಬಾಯ್. ಅಜ್ಜಿ ತಾತ ಅನ್ನು.
ಅಜಿತ್.
ಅಜಿತ್ ಅಲ್ಲ, ಅಜ್ಜಿ ತಾತ. ಅಜ್ಜಿ ತಾತ.
ಅಜ್ಜಿ ತಾತ.
ಹ್ಞೂ, ಈಗ ನಿಮ್ಮ ತಾತ ಅಮ್ಮಮ್ಮ ಒಳಗಡೆ ಬರ್ತಾ ಇದ್ದಾರೆ ಚಿನ್ನ, ನೋಡಿಲಿ.
ಹ್ಮ್ ಹ್ಮ್
ಹ್ಞೂ, ಇವರು ನಮ್ಮ ಪತಿದೇವರು ವಿಡಿಯೋ <laughs> ಮಾಡ್ಕೊತ ಬರ್ತಾ ಇದ್ದಾರೆ ಹೊರಗಡೆ. ಸಣ್ಣ ಪುಟ್ಟ ವಿಡಿಯೋ ಎಲ್ಲ ಪಾಪ ಇವರೇ ಕ್ಯಾಚ್ ಮಾಡಿಕೊಡೋದು ನಮಗೆ.
ಅಮ್ಮ ಆತ ಬಾತ್ ಆತ.
ಮುಂದ್ಗಡೆ ನಮ್ಮ ಅಣ್ಣನ ಮದುವೆ ಆಗಿರೋದ್ರಿಂದ ಚಪ್ಪರ ಹಾಕಿದ್ವಿ, ಅದು ಹಾಗೆ ಇತ್ತು. ಈಗ ನಾವು ಕೂಡ ಟಿಫಿನ್ ತಿಂದು ಅವನಿಗೆ ಆ ಥರ ಒಂದು ಇಂಜೆಕ್ಷನ್ ಹಾಕೋಣ ಹಾಕ್ಸ್ಕೊಬರೋಣ ಅಂತ ಹೇಳಿ ಹೊರಟ್ವಿ. ಇಲ್ಲೇ ಹತ್ತಿರದಲ್ಲೇ ನಮ್ಮ ಕ್ವಾರ್ಟರ್ಸ್ ಇರೋದು. ಹಾಗೆ ನಮ್ಮಮ್ಮನೇ ಆಶಾ ವರ್ಕರ್ ಅಲ್ವಾ, ಹಾಗೆ ನಮ್ಮಮ್ಮ ಯೂನಿಫಾರಮ್ ಕೂಡ ಹಾಕ್ಕೊಂಡಿದ್ದಾರೆ. ಬನ್ನಿ ಹೋಗೋಣ, ನಮ್ಮ ಊರಿನ ಕ್ವಾರ್ಟರ್ಸ್ ಹೇಗಿದೆ ಅಂತ ಹೇಳಿ ತೋರಿಸ್ತೀವಿ. ಫುಲ್ಲಾಗಿ ತೋರ್ಸೋಕ್ಕಾಗದೇ ಇದ್ದರೂ ನಮ್ಮ ಕೆಲಸ ಎಷ್ಟಿದೆ ಅಷ್ಟು ತೋರಿಸ್ತೀವಿ, ಯಾಕಂದರೆ ವೀಡಿಯೋ ಮಾಡಬಾರ್ದು ಅಂತ ಹೇಳ್ತಾರೆ ಅವರು. ಹಾಗಾಗಿ ನಾವು ಫುಲ್ ವೀಡಿಯೋನ ತೋರ್ಸೋಕ್ಕಾಗಲ್ಲ, ಎಷ್ಟಾಗುತ್ತೋ ಅಷ್ಟನ್ನು ನಾವು ವೀಡಿಯೋ ಮಾಡ್ಕೊತೀವಿ, ನೋಡೋಣ. ಹಾಗೆ ನಮ್ಮ ಅಥರ್ವ ನೋಡಿ ಪುಟ್ಟು ಪುಟ್ಟು ಎಷ್ಟು ಸಣ್ಣ ಪುಟ್ಟ ಚಿನ್ನ ಚಿನ್ನ ಸಣ್ಣ ಸಣ್ಣ ಹೆಜ್ಜೆ ಹಾಕ್ಕೊಂಡು ಹೇಗೆ ನಡ್ಕೊ ಬರ್ತಾ ಇದ್ದಾನೆ ಅಂತ ಹೇಳಿ ಕ್ಯೂಟ್ ಕ್ಯೂಟಾಗಿ ಕಾಣಿಸ್ತಾ ಇದ್ದಾನೆ. ಎಷ್ಟು ಬೇಗ ಬೆಳೆದು ಬಿಡ್ತಾರೋ ಗೊತ್ತೇ ಆಗಲ್ಲ ಮಕ್ಕಳಂತೂ. ಬಿಸಿಲು ಬಿಸಿಲಿದೆ, ಪಾಪ ನಡ್ಕೊ ಬರ್ತಾ ಐತೆ, ಅವನಿಗೇನು ಗೊತ್ತೇ ಇಲ್ಲ ಈಗ ನನಗೆ ಇಂಜೆಕ್ಷನ್ ಹಾಕ್ತಾರೆ ಅಂತ ಹೇಳಿ ಎಲ್ಲಿಗೋ ಕರ್ಕೊಂಡು ಹೋಗ್ತಾ ಇದ್ದಾರೆ ಅಂತೇಳಿ ಬರ್ತಾ ಇದ್ದಾನೆ. ಅಲ್ಲಿಂದ ಎದುರುಗಡೆಯಿಂದ ಮೇನ್ ರೋಡ್ ದಾಟ್ಕೊಂಡು ಹೀಗೆ ಪ್ಲ್ಯಾಟ್ಫಾರ್ಮಿಗೆ ಬರ್ತೀವಿ. ಪ್ಲ್ಯಾಟ್ಫಾರ್ಮಿಂದ ಹತ್ತಿರದಲ್ಲೇ ನಮಗೆ ಇದು ಸಿಗೋದು ಯಾವುದು ಕ್ವಾರ್ಟರ್ಸು. ಹಾಗಾಗಿ ನಾವು ಎಲ್ಲಿಗಾರ ಹೋಗಬೇಕು ಅಂದರೆ ಪ್ಲ್ಯಾಟ್ಫಾರ್ಮ್ ಮೇಲೆ ಹೋಗ್ತೀವಿ, ಯಾಕಂದರೆ ಈಸಿ ರೂಟು ಹತ್ತಿರ ಆಗುತ್ತೆ, ಶಾರ್ಟ್ಕಟ್ ಥರ ಆಗುತ್ತೆ ಅಂತ ಹೇಳಿಬಿಟ್ಟು ಇಲ್ಲೇ ಬರ್ತೀವಿ. ಓಡಾಡೋಕ್ಕೂ ರೋಡ್ ರೋಡ್ ಥರ ಚೆನ್ನಾಗಿದೆ, ಹಾಗೆ ಬಿಸಿಲು ಕೂಡ ಚೆನ್ನಾಗಿದೆ ಅಲ್ವಾ, ಹಾಗಾಗಿ ಬಂದ್ವಿ. ಬನ್ನಿ ಹೋಗೋಣ, ಬಂತು ಅಂತೂ ಇಂತೂ ನಮ್ಮ ಕ್ವಾರ್ಟರ್ಸ್ ಹತ್ತಿರ ಬಂದ್ವಿ. ಇನ್ನೇನಿಲ್ಲ, ರೈಲ್ವೆ ಸ್ಟೇಷನ್ ದಾಟಿಬಿಟ್ರೆ ಸಾಕು ಕ್ವಾರ್ಟರ್ಸೇನೆ. ಹಾಗೆ ನೋಡಿ ನಮ್ಮ ಅಥರ್ವ, ನಮ್ಮ ಅಥರ್ವನ ನಮ್ಮ ತಾಯಿ ಕರಡು ಇರೋದು ಆಂಧ್ರದಲ್ಲೇ ಇರೋದ್ರಿಂದ ನಮ್ಮದು ತೆಲುಗುದಲ್ಲಿರುತ್ತೆ. ಇವರಿಗೆ ಎಷ್ಟರ ಮಟ್ಟಿಗೆ ಅರ್ಥ ಆಗುತ್ತೋ ಗೊತ್ತಿಲ್ಲ, ಏನು ಮಾಡ್ತಾರೋ ಗೊತ್ತಿಲ್ಲ, ಯಾವ ಥರ ಎಂಟ್ರಿ ಮಾಡ್ತಾರೋ. ಇಂಜೆಕ್ಷನ್ ಅಂತೂ ಹಾಕಿಸ್ತೀವಿ, ಯಾಕಂದರೆ ಈ ಕಡೆ ಕನ್ನಡ ಅಲ್ವಾ, ಆ ಕಡೆ ನಾವಿರೋದು ಆಂಧ್ರ ಪ್ರದೇಶ, ಹಾಗಾಗಿ ತೆಲುಗು ಕಾರ್ಡ್ ಇದೆ ನಮ್ಮ ಹತ್ರ. ಅವರು ಪಾಪ ಏನೋ ಕಷ್ಟಪಟ್ಟು ಎಲ್ಲ ಫಿಲಪ್ ಮಾಡಿ ಕೊಡ್ತಾರೆ, ಮಾಡಿ ಕೊಡ್ತಾರೆ. ಬಂದ್ವಿ, ಬನ್ನಿ, welcome to ನಮ್ಮೂರ ಕ್ವಾರ್ಟರ್ಸ್.
ಅಯ್ಯೋ ಬರಲ್ಲಂತೆ, ಅವ ಬರಲ್ಲಂತ ಒಳಗೆ.
ಬಾ ಚಿನ್ನ ಬಾ. ಬರಲ್ಲ, ಸೂಜಿ ಮಾಡ್ತಾರಂತಲ್ಲ. ಸೂಜಿ ಇಲ್ಲ ಇಲ್ಲ, ಸೈಕಲ್ ಇದೆ, ಬಾ.
ಇಲ್ಲ
ಬಾ ಇದೆ ಸೈಕಲ್.
ಎಲ್ಲ ಬೇರೆ ಕರ್ಕೊಂಡ್ಬಂದ್ರು ಅಂತ.
ತಗೋ ಸೈಕಲ್ ಇಲ್ಲಿ.
ಹೊಂಟ ವಾಪಸ್ಸು.
ಚಿನ್ನ, ಇಲ್ಲಿ ಸೈಕಲ್ ಇದೆ.
ಏನ್ ಆರಾಮ?
చిన్న
ತಡಿ ತಡಿ ತಡಿ.
ಆದ್ರೆ ಜೋರಿಲ್ಲ.
ಬಂದಿದ್ಯಾ ಅವಾಗ?
ಜಾತ್ರೆ
ಮೊನ್ನೆ ಎಲ್ಲಿ ನೋಡ್ದೆ ಗೊತ್ತಾ ಇವ್ರನ್ನ? ಇಲ್ಲಿ ದೇವಸ್ಥಾನ ಎದುರುಗಡೆ ವಿಡಿಯೋ ಮಾಡ್ಕೊಂತ ಇದ್ರು.
ಜಾತ್ರೆ ದಿನಾನೇನಾ?
ಹಿಂದಿನ ದಿನ ನೈಟ್.
ನೈಟ್ ನೋಡಿದ್ರ? ಅಷ್ಟೊತ್ತಿಗೆ ನೀವೆಲ್ಲಿದ್ರಿ?
ನಾನು ಪೇಟೆಗೆ ಹೋಗಿದ್ದೆ. ಒದ್ಬಿಡ್ತೀನಿ.
ಹೌದಾ?
ತಿಂಡಿ ತಿನ್ನು. ಬಾ ಇಲ್ಲಿ ಗುಂಡು. ಓ, ಸೈಕಲ್ ಮೇಲೆ ಕೂರ್ತಿದ್ದಾರೆ. ಅದ್ರ ಮೇಲೆ ನಿಲ್ತಾರೆ ಅವ್ರು. ಚಟ್ನಿ ಬಾ ಒಳಗಡೆ. ಆರಾಮೇನ್ರಿ?
ಆಯ್ತು ಆಯ್ತು.
ಆಯ್ತಾ ತಿಂಡಿ?
ಚಿನ್ನು.
ಫೋನ್ ಮಾಡೋಣ. ಇವತ್ತು ಬಿ ಎಂ ಎಸ್.
ಅಣ್ಣನ್ ಸೈಕಲ್, ಅಣ್ಣಂಗ್ ಹಾಯ್ చెప్పು. ಅಣ್ಣಂಗ್ ಹಾಯ್ ಹೇಳು, ಹಾಯ್ ಹೇಳು. ಹಾ, ಹಾಯ್ ಮಾಡು, ಹಾಯ್ ಮಾಡು.
ಅಂತೂ ಇಂತೂ ಬಂದ್ವಿ ಇಲ್ಲೇ ಹತ್ತಿರದಲ್ಲಿರೋ ಕ್ವಾರ್ಟರ್ಸಿಗೆ. ಇನ್ನೂ ಯಾರೂ ಬಂದಿರಲಿಲ್ಲ, ಫಸ್ಟಲ್ಲಿ ನಾವೇ ಬಂದಿದ್ವಿ. ಯಾಕಂದರೆ ಅಮ್ಮ ಆಶಾ ವರ್ಕರ್ ಅಲ್ವಾ, ಹಾಗಾಗಿ ಬೇಗ ಬರಲೇಬೇಕು. ಅದು ಅಲ್ಲದೆ ನಮ್ಮಮ್ಮವ್ರು ಹೇಳ್ತಾ ಇರ್ತಾರೆ ಫಸ್ಟಲ್ಲಿ ಬಂದರೆ ಒಳ್ಳೆಯದು, ಫಸ್ಟ್ ಫಸ್ಟೇ ಅದಿರುತ್ತಲ್ವ ಇಂಜೆಕ್ಷನು ಬಾಟಲ್ ಓಪನ್ ಮಾಡಿದಾಗ ಮೊದಲೇ ಫಸ್ಟ್ ಫಸ್ಟಲ್ಲಿ ಇಂಜೆಕ್ಷನ್ ಹಾಕ್ಸ್ಕೊಂಡ್ರೆ ಪವರ್ ಇರುತ್ತೆ, ಆಮೇಲಿಂದ ಪವರ್ ಕಡಿಮೆ ಆಗುತ್ತೆ. ಹಾಗಾಗಿ ಆದಷ್ಟು ಬೇಗ ಬನ್ನಿ ಅಂತ ಕರೀತಾರೆ ಕರೀತಾರೆ. ನಾವು ಹಾಗಾಗಿ ಬೇಗನೆ ಹೋಗೋಣ ಅಂತ ಹೋಗಿದ್ವಿ. ನೋಡಿ ವಿಟಮಿನು ಅದು ಯಾವುದೋ ಕುಡಿಸ್ತಾ ಇದ್ದಾರೆ, ವಿಟಮಿನ್ ಸಿ ಅನಿಸುತ್ತೆ.
ಅಲ್ಲಿ ನೋಡು, ಡಾಗ್ ಬಂತು, ಡಾಗ್ ಬಂತ ಅಲ್ಲಿ ಡಾಗ್.
చిన్న చిన్న
ಹ್ಮ್ ಆಗೋದ್ ಬಂಗಾರ.
ವಿಟಮಿನ್ ಯಾಕದ?
ರಂಜಿತಾ, ಫೋನ್ ಅದ್ರಲ್ಲಿ ಐತಾ? ಅಲ್ಲಿ ಯಾರು ಕೇರ್ ಮಾಡಲ್ ತಗೊಳ್ರಿ, ಯಾವ್ದಾಗೈತಿ ಇಲ್ಲ ಅಂತ. ಒಟ್ಟು ಇಂಜೆಕ್ಷನ್ ಆದ್ರೂ
ಹಾ, ಒಳಗಡೆ ಇದೇ ತರ ಉದ್ದ ಇದೆ ನೋಡ್ರಿ, ಪಿಂಕ್ ಕಲರ್, ಪೈಂಟ್ ಹಾಕಿಲ್ಲ.
ಬಾಲ್ ಬೇಕಾ?
ಈ ಲಾಸ್ಟ್ ಕಾಲಮಿಗೆ
ಏ ಲಾಸ್ಟ್ ಅಲ್ಲ ಕಣ, ಆಮೇಲೆ ಓದು ತೆಲುಗು ಒಂಚೂರು.
ಅದು iron one eighty tablet ಕೊಟ್ಟಿರೋದು.
Iron Iron folic acid ಮಾತ್ರದಿದು ಫೈವ್ ಇಂಜೆಕ್ಷನ್. ಇದು ಏನ್ ಸಿತ್ ಕಣ, ಮಗುದಲ್ಲ,
ನಿಮ್ಮ ಮಗನ ವಯಸ್ಸಲ್ಲ
ಹಾಂ,
ಫ್ರೀ ಇಂಜೆಕ್ಷನ್ ಇಲ್ಲಿ ಗೊತ್ತಾ?
ಅವಾಗ ಇರ್ಲಿಲ್ಲ ಅಲ್ಲ.
ಅವತ್ತು ಅದೇ ನಾವು ಹೋಗೋದು.
ವ್ಯಾಕ್ಸಿನ್ ಖಾಲಿ ಆಗ್ಬಿಟ್ಟಿತ್ತು.
ಹ್ಮ್
ಹಾಂ,
ನಾನು ನೆಕ್ಸ್ಟ್ ಫೋನ್ ಮಾಡಿದ್ದೆ, ಅವ್ರು ಹೋದ್ರು ಅಂತ ಹೇಳ್ಬಿಟ್ರು.
ಹೌದೌದು.
ಒಂದ್ ಎರಡೇ ದಿನ ನೀ ಇದ್ದಿದ್ರೆ, ಒಂದಿನ ಇದ್ದಿದ್ರೆ
ಹಾಂ, ಒಂದೇ ದಿನ. ಹಾಂ,
ಎರಡ್ ಸಾವಿರದ ಏಳ್ನೂರು ರೂಪಾಯಿ ಉಳಿಯೋದು.
ಇಲ್ಲ ಹಾಕೊಂಡು. ಹಾ, ಒಂದೇ ಒಂದಿನ.
ನಮಗೆ ಗೊತ್ತಿರಲಿಲ್ಲ ಇಷ್ಟ ಆಗುತ್ತೆ ಅಂತ.
ನೀ ನೀನ್ ಫಸ್ಟ್ ನೀ
ಹಾಯ್
హాయ్ చెప్పు.
ಅಷ್ಟೇ ಬಿಡಿ.
ಚಿನ್ನ, ಹಾಯ್. ಅಥರ್ವ, ಅಥರ್ವ ಇಲ್ಲಿ ನೋಡು.
ಟೂ ಜೀರೋ ಅಲ್ಲ, eight zero eight zero ಅವ್ರು ಸ್ಟಾರ್ಟಿಂಗ್
hi, say hi.
Double one four one
ಚಿನ್ನ, ಕಿಸ್ಸು.
కిస్ కొడు చిన్న కిస్.
ಫೋನ್ ನಂಬರ್ ಇದೆ, ಇದೇ ನಂಬರ್ ಅಲ್ವಾ ನಿಮ್ಮ ಕೋವಿಡ್ ವ್ಯಾಕ್ಸಿನೇಷನ್ ಕೊಟ್ಟಿದ್ದು?
ಕೋವಿಡ್ ಇಂಜೆಕ್ಷನ್ ಕೊಟ್ಟಿದ್ದೆ, ಯಾವ್ದು ನಂಬರ್ ಕೊಟ್ಟಿದ್ದೆ
ಹಾಂ, ನಿನ್ನ ನಂಬರ್ ಐತದು. ಹಾಂ, ನನ್ನದೇ ಕೊಟ್ಟಿದ್ದೀನಿ.
ಹೇಳದೆ.
Eight one zero five
Eight one zero five seven double two
seven double two six four seven.
Vitamin ಹಾಕಿದ್ರಾ?
ಗಂಡು ಪಾಪನಾ?
ಹಾಂ, ಗಂಡು ಪಾಪ.
ಚಿನ್ನ ಬಾರ,
ಡೇಟ್ ಆಫ್ ಬರ್ತ್
ಎತ್ಕಂತೀಯ?
ಹಾಂ,
ಅಕ್ಷತಾ, ಅರ್ಪಿತಾ, ಎತ್ಕಂತೀನಿ
ಡೇಟ್ ಆಫ್ ಬರ್ತ್ ಹೇಳಿ ಒಂದು.
ಏಯ್ಟ್ ಏಯ್ಟ್.
ಏನೇ ಎತ್ಕೊಂಡ್ ಕುರ್ತೀಯ?
ಹಾಂ, ಅಮ್ಮ ಇಂಜೆಕ್ಷನ್ ಈಗ ನೀವೇ ಎತ್ಕೊಳ್ಳಮ್ಮ. ಅವನು ಕಷ್ಟ ಐತಿ ಭಾಳ.
ಹಾ, ಇಬ್ರು ಬೇಕು.
ಹ್ಞೂ, ಹೆಂಗ ಹೆಂಗ?
ನೀ ಹಿಡ್ಕೊಂಡ್ ಬಿಡು, ಹಿಡ್ಕೊಂತ.
ಖಾರ
ಬಲಕಂತೆ, ಎಡಕ್ಕಂತೆ, ಎಡ ಎಡ ಲೆಫ್ಟ್, ರೈಟ್ ಹ್ಯಾಂಡ್, ಲೆಫ್ಟ್.
ಅಥರ್ವಂಗೆ ಇಂಜೆಕ್ಷನ್ ಕೂಡ ಆಗೋಯ್ತು. ಅಳ್ತಾ ಇದ್ದಾನೆ ನಮ್ಮ ಅಥರ್ವ.
ಲೇಟಿಂದ ಕೊಡ್ತಾರೆ.
ಚಿನ್ನು
ಅದು ಅಮ್ಮನ ಹತ್ರ ಇದ್ರೆ ಅಷ್ಟು ಅಳಲ್ಲ.
ಚಿನ್ನು ಬಾ. ಟ್ರೈನ್ ಏನಾನ? ಟ್ರೈನ್ ಟ್ರೈನ್ ಟ್ರೈನಲ್ಲಿ ಟ್ರೈನಲ್ಲಿ ಟ್ರೈನು ಟ್ರೈನ್ ಎಲ್ಲಾಯ್ತು?
ಆಧಾರ್ ಕಾರ್ಡ.
ಇನ್ನೇನು ಆಗೋಯ್ತು ಇಂಜೆಕ್ಷನ್ ಹಾಕ್ಸ್ಕೊಂಡು. ಅಲ್ಲೂ ತುಂಬ ಹೊತ್ತು ಆಯಿತು, ಗಜ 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 ಅಂತ ಎಲ್ಲ ಮಾತಾಡಿಬಿಟ್ಟು ಮುಗೀತು. ಈಗ ನಾವು ನಮ್ಮ ಮನೆ ಕಡೆ ಹೊರಟ್ವಿ. ಇನ್ನೇನು ಮನೆಗೆ ಹೋದ್ಮೇಲೆ ಇಲ್ಲಿಂದ ನಾವು ನಮ್ಮ ಅತ್ತಿಗೆ ಮನೆಗೆ ಹೋಗೋಣ ಅಂತ ಹೇಳಿ, ನಮ್ಮ ಅತ್ತಿಗೆ ತಮ್ಮಂಗೆ ಹುಷಾರಿರಲಿಲ್ಲ, ಆಪ್ರೇಷನ್ ಮಾಡಿದರು, ಹಾಗಾಗಿ ನೋಡ್ಕೊಬರೋಣ ಅಂತ ಎಲ್ಲ ರೆಡಿಯಾಗಿದ್ವಿ. ಈ ವಿಡಿಯೋನ ನಾನು ಇದರಲ್ಲಿ ಅಪ್ಲೋಡ್ ಮಾಡೋಕ್ಕಾಗಲ್ಲ, ಯಾಕಂದರೆ ತುಂಬ ಲೆಂತಿ ಆಗೋದ್ರಿಂದ ಇದನ್ನು ಸೆಕೆಂಡು ಪಾರ್ಟಾಗಿ ನಾನು ಮತ್ತೆ ಅಪ್ಲೋಡ್ ಮಾಡ್ತೀನಿ. ಎಲ್ಲ ರೆಡಿಯಾಗಿದ್ದಾರೆ. ನಮ್ಮ ಅಪ್ಪಾಜಿ ಶೂ ಹಾಕೋಣಕ್ಕೆ ಹೊರಗಡೆ ಬಂದು ಕೂತ್ಕೊಂಡಿದ್ದಾರೆ. ಹಾಗೆ ಇನ್ನು ಬಂದು ಅಲ್ಲಿಗೆ ಹೋಗ್ಬಿಟ್ಟು ಯಾ ಹೇಗೆ ಅಲ್ಲಿಗೆ ಯಾರ್ಯಾರಿದ್ದಾರೆ ಅಂತ ಹೇಳಿ ತೋರಿಸ್ತೀವಿ. ನಮ್ಮೂರು ನೋಡಿ ಹೇಗಿದೆ, ನಮ್ಮೂರು ಸ್ಕೂಲ್ ಅದು. ನಮ್ಮೂರು school, railway station, bus stop ಎಲ್ಲ ಹತ್ತಿರದಲ್ಲೇ ಇದೆ, ಯಾವುದೇ ಥರ ದೂರ ಹೋಗೋದೇನಿಲ್ಲ. ಹಾಗೆ ಇದು ರೈಲ್ವೆ ಸ್ಟೇಷನ್ ಎಲ್ಲ ಹತ್ತತ್ರದಲ್ಲೇ ಇದೆ, ಯಾವ ಥರ ಪ್ರಾಬ್ಲಮ್ ಏನಿಲ್ಲ. ಇದೇ ನಮ್ಮ ಊರು, ಇದು ನಮ್ಮ ಹಳ್ಳಿ. ಹೇಳಬೇಕು ಅಂದರೆ ಹಳ್ಳಿ ವಾತಾವರಣ ತುಂಬ ಚೆನ್ನಾಗಿರುತ್ತೆ. ನನಗೆ ಹಳ್ಳೀಲಿದ್ದಾಗ ಅದ್ರ ಫೀಲ್ ನಿಜವಾಗ್ಲೂ ಗೊತ್ತಾಗಲ್ಲ. ಸ್ವಲ್ಪ ದಿನ ಸಿಟೀಲಿ ಬಂದು ಹೋದರೆ ಆವಾಗ ಹಳ್ಳಿ ಬೆಲೆ ಗೊತ್ತಾಗುತ್ತೆ. ನಾವು ತುಂಬ ದಿನದಿಂದ ಈ ವಿಡಿಯೋನ ಅಪ್ಲೋಡ್ ಮಾಡಬೇಕು ಮಾಡಬೇಕು ಅಂತ ಹೇಳಿ ಹಾಗೆ ಇಟ್ಕೊಂಡಿದ್ದೆ, ಅಪ್ಲೋಡ್ ಮಾಡೋಕ್ಕಾಗಿಲ್ಲ. ಹಾಗಾಗಿ ಇವತ್ತು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಹಾಗೆ ಫಸ್ಟ್ ಟೈಮ್ ನಮ್ಮ ಚಾನಲ್ ಯಾರಾದರೂ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮಗೇನು ಅನಿಸುತ್ತೆ ಅಂತ ಹೇಳಿ ಕಮೆಂಟ್ ಮಾಡಿ. ಇದು ತುಂಬ ಹಳೆ ವಿಡಿಯೋ, ಅಂದರೆ ಸ್ವಲ್ಪ ದಿನ ಆದಮೇಲೆ ನಾನು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಆ ಟೈಮಲ್ಲಿ ನಂಗೆ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ, ಈ ಇವಾಗ ಅಪ್ಲೋಡ್ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ ಅಷ್ಟೇ. ಜಾತ್ರೆಗೆ ಬಂದಿದ್ವಿ, ಮತ್ತೆ ಇನ್ನೊಂದು ಸರಿ ಊರಿಗೆ ಹೋಗೋದಿದೆ. ಹೋದಾಗ ನೀಟಾಗಿ ನಮ್ಮ ಮನೆ, ನಮ್ಮ ಊರಿನ ಬಗ್ಗೆ, ನಮ್ಮ ಮನೆ ಬಗ್ಗೆ, ನಮ್ಮ ಮನೆಯವ್ರ ಬಗ್ಗೆ ಎಲ್ಲ ಹೇಳಿಬಿಟ್ಟು ಒಂದು ವೀಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಓಕೆ, ನಾವು ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಿದ್ದೀವಿ. ನೀವು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಲ ನಮ್ಮ ನಮ್ಮ ವಿಡಿಯೋ ನೋಡಿ ನಿಮ್ಗೆ ಏನು ಅನಿಸ್ತು ಅಂತ ಹೇಳಿಬಿಟ್ಟು ಕಾಮೆಂಟ್ ಮಾಡಿ. ಓಕೆ, ಬಾಯ್. ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀವಿ. ನೆಕ್ಸ್ಟ್ ವಿಡಿಯೋನ ನಾನು ನೆಕ್ಸ್ಟು ನೆಕ್ಸ್ಟು ಮುಂದೆ ಏನು ಮಾಡಿದ್ವಿ ಅಂತ ಹೇಳಿ ನೆಕ್ಸ್ಟ್ ವಿಡಿಯೋ ಅಪ್ಲೋಡ್ ಮಾಡ್ತೀವಿ. ಇಲ್ಲಿಂದ ನಾವು ಕಾರಲ್ಲಿ ಶಿವಮೊಗ್ಗ ಜರ್ನಿ ಇದೆ, ಅದು ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. Bye bye guys.